ವರ್ಷದ ಮೊದಲ ಹಬ್ಬವೆಂದರೆ ಅದುವೇ ಸಂಕ್ರಾಂತಿ ಹಬ್ಬ. ಈ ಹಬ್ಬವನ್ನು ಸುಗ್ಗಿ ಹಬ್ಬವೆಂದು ಕರೆಯುತ್ತಾರೆ. ಮಕರ ಸಂಕ್ರಾಂತಿ ಎಲ್ಲರಲ್ಲೂ ಹೊಸ ಉತ್ಸಾಹ, ನವಚೈತನ್ಯ, ನೆಮ್ಮದಿಯ ಬಾಳನ್ನು ಕರುಣಿಸಲಿ. ಕಹಿ ನೆನಪು ಮರೆಯಾಗಲಿ, ಸಿಹಿ ನೆನಪು ಚಿರವಾಗಲಿ, ಹೊಸ ದಿನಗಳಲ್ಲಿ ಕಂಡ ಕನಸು ನನಸಾಗಲಿ. ಹಾಗೆಯೇ ಸೂರ್ಯನು ಮಕರ ಸಂಕ್ರಮಣದಿಂದ ತನ್ನ ಮಾರ್ಗ ಬದಲಾಯಿಸಿ ಉತ್ತರ ದಿಕ್ಕಿನ ಕಡೆ ಚಲಿಸುತ್ತಾನೆ. ಈ ಸಮಯದಲ್ಲಿ ಬೆಳಕು ಹೆಚ್ಚಿರುತ್ತದೆ. ಈ ಸುಗ್ಗಿ ಹಬ್ಬ ದೇಶದಾದ್ಯಂತ ಸಂಕ್ರಾಂತಿಯ ಸೊಬಗು ಚೆಲ್ಲಿದೆ. ಅದರಂತೆ ಬೆಂಗಳೂರು ನಗರದ ಸುದ್ಗುಂಟೆ ಪಾಳ್ಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾಗಿರುವ Ramalingareddy ಹಾಗೂ ಕರ್ನಾಟಕ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರು ಆಗಿರುವ ಶ್ರೀಮತಿ ಸೌಮ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಮಣವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಬ್ಬು, ಎಳ್ಳು, ಬೆಲ್ಲ ಹಾಗೂ ಶುದ್ಧವಾದ ಮಣ್ಣಿನ ಮಡಿಕೆಯಲ್ಲಿ ತಯಾರಿಸಿದ ಪೊಂಗಲ್ ಇವುಗಳನ್ನು ಪ್ರಸಾದ ರೂಪದಲ್ಲಿ ಹಂಚಿ ಹಳ್ಳಿಯ ಸೊಗಡಿನ ರೀತಿಯಲ್ಲಿ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ರು. ಈ ಸಂದರ್ಭದಲ್ಲಿ ವಾರ್ಡ್ನ ಕಾರ್ಪೊರೇಟರ್ ಮಂಜುನಾಥ್ ಅವರು ಹಬ್ಬದ ವಿಶೇಷತೆಯನ್ನು ಕುರಿತು ಹಾಗೂ ಅದರ ಹಿನ್ನೆಲೆಯನ್ನು ಹೇಗೆ ಆಚರಣೆ ಮಾಡುತ್ತಾರೆ ಎಂದು ಇದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದಾರೆ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಹಳ್ಳಿನ ಸೊಗಡು ಮಕರ ಸಂಕ್ರಾಂತಿಯನ್ನು ಆಚರಿಸ್ಕೊ ಬರ್ತಿದ್ವಿ. ಸಿಟಿಯಲ್ಲಿರೋರಿಗೆ ಈ ಸಂಕ್ರಾಂತಿ ಹಬ್ಬದ ಪ್ರಮೇಯ ಸ್ವಲ್ಪ ತಿಳಿದಿರಲ್ಲ. ಯಾಕಂದರೆ ಹಳ್ಳಿಯಲ್ಲೇ ಹುಟ್ಟಿ ಅವ್ರಿಗೆ ಹಸುಗಳೇನು, ಸಂಕ್ರಾಂತಿ ಏನು, ಯಾವ ರೀತಿ ಪೊಂಗಲ್ದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದನ್ನು ಸಿಟಿಯಲ್ಲಿರೋರಿಗೆ ತಿಳಿಸ್ಕೊಡ್ಬೇಕು. ಹಳ್ಳಿ ಸೊಗಡು ಹೆಂಗಿರುತ್ತೆ, ಮಕರ ಸಂಕ್ರಾಂತಿ ಯಾವ ರೀತಿ ನಡೆಸ್ತಾರೆ ಅನ್ನೋದನ್ನು ಹಳ್ಳಿ ಇದನ್ನು ಇಲ್ಲಿ ಸಿಟಿಯಲ್ಲಿ ಇದು ಆರನೇ ವರ್ಷ ಆರನೇ ವರ್ಷ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಭಾರತಿ ಬಡಾವಣೆ ಸುದ್ಗುಂಟೆಪಾಳ್ಯದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಗೆಣಸು ಮತ್ತು ಅವರೆಕಾಯಿ ಮತ್ತು ಕಡಲೆಕಾಯಿ ಬೇಯಿಸುವಂಥದ್ದು, ಪೊಂಗಲ್ ಮಾಡುವಂಥದ್ದು ಮುಖೇನ ಮಹಿಳೆಯರೆಲ್ಲ ಪಾಲ್ಗೊಳ್ತಾರೆ. ಕಳಸ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ಪಲ್ಲಕ್ಕಿ, ನಾದಸ್ವರ ಮತ್ತು ಚಂಡಿಮೇಳ ಜೊತೆಗೆ ಎತ್ತುಗಳು ಬಂದಿರ್ತವೆ. ಸಿಟಿಯಿಂದ ಮತ್ತು ಹಳ್ಳಿ ಕಡೆಯಿಂದ ಎತ್ತುಗಳು ತರಿಸ್ತೀವಿ. ಎತ್ತುಗಳು ತರಿಸಿ ಅದ್ರ ಜೊತೆಗೆ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತೀವಿ. ಒಂದು ಹನ್ನೊಂದು ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಆಯಿತು ಅಂದರೆ ಎರಡು ಗಂಟೆವರೆಗೂ ಮುಖ್ಯ ಬೀದಿಗಳಲ್ಲಿ ಅಲ್ಲಿನ ಜನಗಳಿಗೆ ಏನು ನಮ್ಮ ಸಂಕ್ರಾಂತಿ ಹಬ್ಬದ ವಾತಾವರಣ ಹಳ್ಳಿ ಕಡೆ ಮಾಡ್ತಾ ಇದ್ದಾರೆ ಅದನ್ನು ನಾವು ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಸನ್ಮಾನ್ಯ ನಮ್ಮ ನಿಮ್ಮ ನೆಚ್ಚಿನ ಜನಪ್ರಿಯ ಸತತವಾಗಿ ಎಂಟು ಬಾರಿ ಗೆದ್ದಂಥ ಧೀಮಂತ ನಾಯಕರು, ರಾಜ್ಯ ಮತ್ತು ರಾಷ್ಟ್ರ ಕಂಡಂಥ ನಾಯಕರಾದಂಥ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂಥ ಸನ್ಮಾನ್ಯ ಶ್ರೀ Ramalingareddy ಅವರ ನೇತೃತ್ವದಲ್ಲಿ ಅವರ ಸುಪುತ್ರಿ ಶ್ರೀಮತಿ ಸೌಮ್ಯರೆಡ್ಡಿ ಅವರು, ಮಹಿಳಾ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮಾಜಿ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸೌಮ್ಯರೆಡ್ಡಿ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಈ ಭಾಗದ ಪ್ರಮುಖ ಹಿರಿಯರಾದಂಥ ಮೋಹನ್ ಅಣ್ಣವರು, ಮಾಜಿ ಮಹಾನಗರ ಪಾಲಿಕೆ ಮುನ್ರಾಜ್ ಅಣ್ಣವರು ಮತ್ತು ಮಂಜುನಾಥ್ ರೆಡ್ಡಿ ಅಣ್ಣವರು, ಈ ಭಾಗದ ಹಿರಿಯ ಮುಖಂಡರು ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ನಡೆಸ್ತಾರೆ. ಮತ್ತು ತಾಯಂದಿರು ಕಳಸ ಎತ್ಕೊಂಡು ಹೋಗ್ತಾರೆ. ಅವ್ರಿಗೆ ಕಳಸ ಆದ್ಮೇಲೆ ತವ್ರ ಮನೆ ಬಾಗಿನ ಅರ್ಪಿಸುವಂಥ ಕೆಲಸ ಈ ಭಾಗದಲ್ಲಿ ನಡೆಯುತ್ತೆ. ಸಿಟಿಯಲ್ಲಿ ನಮ್ಮ ಬಿ ಟಿ ಎಂ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ Ramalingareddy ಅವರ ನೇತೃತ್ವದಲ್ಲಿ ಆರು ವರ್ಷದ ಹಿಂದೆ ಅವ್ರು ಅಂದ್ಕೊಂಡಿದ್ರು ಈ ಒಂದು ಸಂಕ್ರಾಂತಿ ಹಬ್ಬನ ಇಡೀ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಸಬೇಕು ಅಂದು ಇಪ್ಪತ್ತೆಂಟು ಜಾಗದಲ್ಲಿ ನಡೆಸ್ತಾ ಇದ್ರು. ಸ್ವಲ್ಪ ಸನ್ಮಾನ್ಯ ರಾಮಲಿಂಗಾರೆಡ್ಡಿಗೆ ಕಾಲು ನೀ ಆಪರೇಷನ್ ಆಗಿರೋದ್ರಿಂದ ಇಪ್ಪತ್ತೆಂಟು ಕಡೆ ಓಡಾಡೋಕ್ಕೆ ಆಗಲ್ಲ ಅಂದ್ಬಿಟ್ಟು ಒಂದು ಎಂಟರಿಂದ ಹತ್ತು ಜಾಗದಲ್ಲಿ ಎಂಟು ವಾರ್ಡಲ್ಲಿ ಈ ಒಂದು ಕಾರ್ಯಕ್ರಮನ ನಡೆಸಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಸುದ್ಗುಂಟೆಪಾಳ್ಯದಲ್ಲಿ ಈ ಭಾಗದಲ್ಲಿ ಮಡಿವಾಳ ಆಗ್ಬೋದು, ಬಿ ಟಿ ಎಂ ಲೇಔಟ್ ಆಗ್ಬೋದು, ಮತ್ತು ಹಾಡುಗೋಡಿ ಆಗ್ಬೋದು, ಲಕ್ಸಂದ್ರ ಆಗ್ಬೋದು, ಕೋರಮಂಗಲ ಆಗ್ಬೋದು, ಈಜಿಪುರ ಆಗ್ಬೋದು, ಜಕ್ಕಸಂದ್ರ ಆಗ್ಬೋದು, ಎಂಟು ವಾರ್ಡ್ಗಳಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಹಳ್ಳಿ ಸೊಗಡನ್ನು, ಸಂಕ್ರಾಂತಿಯನ್ನು ಬೆಂಗಳೂರಲ್ಲಿರೋರಿಗೆ, ಮಕ್ಕಳಿಗೆ, ಈಗಿರೋ ಮಕ್ಕಳಿಗೆಲ್ಲ ಸಂಕ್ರಾಂತಿ ಹಬ್ಬವನ್ನು ತಿಳಿಸ್ಬೇಕು. ನಾವು ಗೋಮಾತೆಗೆ ಪೂಜೆ ಮಾಡೋಂಥ ನಾವು ಜನ, ಅದರಿಂದ ಆ ತಾಯಿ ಗೋತಾಯಿಗೆ ನಾವು ಪೂಜೆ ಮಾಡುವಂಥ ಕೆಲಸನ ಇಡೀ ಸಿಟಿಯಲ್ಲಿರೋರಿಗೆಲ್ಲ ಕ ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಆರು ವರ್ಷ ಆಯಿತು. ಇದು ಸತತವಾಗಿ ಆರನೇ ವರ್ಷ.
ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭ ಮಾಡಿದ್ದು ಅನ್ಸುತ್ತೆ ಅಲ್ವಾ? ಹಾಂ, ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಈ ಒಂದು ಸಂಕ್ರಾಂತಿ ಹಬ್ಬವನ್ನು ಪ್ರಾರಂಭ ಮಾಡಿದ್ವಿ. ಮೊದಲನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ, ನಾಲ್ಕನೇ ವರ್ಷ ಇಪ್ಪತ್ತೈದು ಇಪ್ಪತ್ತಾರು ಸ್ಥಳಗಳಲ್ಲಿ ಮಾಡ್ತಾ ಇದ್ವಿ. ಈ ಸಲ ನನಗೆ ಕಾಲು ಆಪರೇಷನ್ ಆಗಿದ್ರಿಂದ ಹೆಚ್ಚು ಓಡಾಡೋಕ್ಕಾಗಲ್ಲ ಅಂತ ವಾರ್ಡ್ ಒಂದು ಲಿಮಿಟ್ ಮಾಡಿದ್ದೀವಿ ಅಲ್ವಾ? ಆದರೂ ಕೂಡ ಕೆಲವು ವಾರ್ಡ್ಗಳಲ್ಲಿ ಮೂರು ನಾಲ್ಕು ಮಾಡಿದ್ರು. ಈಗ ಸುದ್ಗುಂಟಪಾಳ್ಯದಲ್ಲಿ ಒಂದು ಎಕ್ಸ್ಟ್ರಾ ಮಾಡಿದ್ರು, ಮಡಿವಾಳದಲ್ಲಿ ಎಕ್ಸ್ಟ್ರಾ ಮಾಡಿದ್ರು, ಈ ಥರ ಕೆಲವು ವಾರ್ಡ್ಗಳಲ್ಲಿ ಎಕ್ಸ್ಟ್ರಾ ಇತ್ತು. ಆದರೂ ಕೂಡ ಕಾರ್ಯಕ್ರಮಗಳು ಚೆನ್ನಾಗಿತ್ತು. ಮತ್ತು ಇವತ್ತು ಎಂಟನೇ ಬಡಾವಣೆಯಲ್ಲಿ ಎಲ್ಲ ಕಡೆನೂ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಇಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸಿಗೆ ಹೆಚ್ಚು ಒತ್ತು ಇಲ್ಲಿ ಕೊಟ್ಟಿದ್ದಾರೆ ಅಲ್ವಾ? ಈ ಬಡಾವಣೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಡ್ಯಾನ್ಸು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ರಂಗೋಲಿ ಅಂತೂ ಎಲ್ಲ ಕಡೆ ಕೂಡ ಹಾಕ್ತಿದ್ದಾರೆ. ಅತ್ಯಂತ ಹೆಚ್ಚು ಗೋಪೂಜೆ ಮಾಡಿದ್ದು ಸುಬ್ರಹ್ಮಣ್ಯದಲ್ಲಿ ಇಪ್ಪತ್ತೇಳಲ್ವಾ, ಮೂವತ್ತ ಮೂವತ್ತೆರಡು ಹಸುಗಳಿಗೆ ಅಲ್ಲಿ ಗೋಪೂಜೆ ಮಾಡಿದ್ರು ಅತಿ ಹೆಚ್ಚು. ಆಮೇಲೆ ನಮ್ಮ ಕೋರಮಂಗಲ ವೆಂಕಟೇಶ್ವರ, ಕೋರಮಂಗಲ ವೆಂಕಟೇಶ್ವರ ಎಷ್ಟು ಒಂದು ಇಪ್ಪತ್ತೈದು ಮೂಟೆ ವಿತರಿಸಿರ್ಬೇಕು ಭತ್ತ, ರಾಗಿ ಒಂದು ಇಪ್ಪತ್ತೈದು ಮೂಟೆ, ಗೆಣಸು ಒಂದು ಅಷ್ಟು, ಅವರೆಕಾಯಿ ಎಲ್ಲ ಒಂದು ನೂರು ಮೂಟೆ ಅಷ್ಟು ತರಿಸಿದ್ರು ಅನ್ಸುತ್ತೆ. ತರಿಸಿ ಎಳ್ಳು ಬೆಲ್ಲ ಮತ್ತೆ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ಎಲ್ಲ ಉಚಿತನೇ ಅಲ್ವಾ, ಎಲ್ಲ ಮಕ್ಕಳಿಗೆಲ್ಲ ಎಂಟರ್ಟೈನ್ಮೆಂಟು ಪ್ಲಸ್ ತಿಂಡಿ ಎಲ್ಲ ಬಹಳ ಚೆನ್ನಾಗಿ ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ರು. ಅದೇ ರೀತಿ ಎನ್ ಎಸ್ ಪಾಳ್ಯದಲ್ಲಿ, ಮಡಿವಾಳದಲ್ಲಿ, ಮತ್ತು ನಮ್ಮ ವೆಂಕಟಾಪುರದಲ್ಲಿ, ಈಗ ಲಕ್ಷಂದ್ರ ಒಂದು ಬಾಕಿ ಇದೆ, ಹೋಗ್ಬೇಕು. ಅದರಿಂದ ಭಾಳ ನಾವು ಹೋದ್ಸಲಿ ಇಲ್ಲಿ ಆಡುಗೋಡಿಯಲ್ಲಿ ಮೂರು ಕಡೆ ಮಾಡ್ತಾ ಇದ್ವಿ. ಒಂದು ಆಡುಗೋಡಿ ಕೆಂಪೇಗೌಡ ಭವನದ ಹತ್ರ, ಹಾಗೂ ಅಂಬೇಡ್ಕರ್ ಭವನದ ಹತ್ರ ಮಾಡ್ತಾ ಇದ್ವಿ. ಎರಡನೇದು ಇಲ್ಲಿ ಮಾಡ್ತಾ ಇದ್ರು. ಮೂರನೇದು ನಾವು ಪೊಲೀಸ್ ಕ್ವಾರ್ಟರ್ಸು ಮತ್ತು ರಾಜೇಂದ್ರ ನಗರದಲ್ಲಿ ಮಾಡ್ತಾ ಇದ್ವಿ. ನಾಲ್ಕು ಕಡೆ ಮಾಡ್ತಾ ಇದ್ವಿ. ಈ ಸಲ ಒಂದೇ ಸಲ ಒಂದೇ ಕಡೆ. ಈ ಸಲ ರಾಜೇಂದ್ರ ನಗರದಲ್ಲಿ ಬಹಳ ಚೆನ್ನಾಗಿ ಮಾಡ್ತಾರೆ. ಸುಮಾರು ಒಂದು ಮುನ್ನೂರು ನಾನ್ನೂರು ಕಡೆ ಅಲ್ಲಿ ರಂಗೋಲಿ ಹಾಕ್ತಾ ಇದ್ರು. ಆದರೆ ಈ ಸಲ ಅವ್ರಿಗೆ ಅವಕಾಶ ಇಲ್ಲ. ಅವ್ರನ್ನೂ ಕೂಡ ಮುಖಂಡರುಗಳು ಮಾತ್ರ ಈ ಕಡೆ ಇಲ್ಲಿ ಬನ್ನಿ ಅಂತ ಹೇಳಿದ್ವಿ. ಎಲ್ಲ ಮುಖಂಡರುಗಳು ಪೊಂಗಲ್ಲು ಕೂಡ ಪೊಂಗಲ್ಲೆಲ್ಲ ಹಾಕಿದ್ದಾರೆ. ಆ ಪೊಂಗಲ್ಲೆಲ್ಲ ಅವರೇ ಬಂದು ಹಾಕಿದ್ದಾರೆ. ಮತ್ತೆ ಈ ಭಾಗದ ಎಲ್ಲ ಮುಖಂಡರು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಮತ್ತು ವಿಶೇಷವಾಗಿ ಮಹಿಳೆಯರು ಹೆಚ್ಚು ಆಸಕ್ತಿ ವಹಿಸಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಮುಂದಿನ ವರ್ಷಕ್ಕೆ, ಯಾಕಂದರೆ ಈ ಸಂಕ್ರಾಂತಿ ಹಬ್ಬ ಬೆಂಗಳೂರಲ್ಲೇ ಹುಟ್ಟು ಬೆಳೆದವ್ರಿಗೆ ಊರುಗಳಲ್ಲಿ ಯಾವ ರೀತಿ ಸಂಕ್ರಾಂತಿ ಹಬ್ಬ ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ. ಊರಲ್ಲಿ ಹುಟ್ಟು ಬೆಳೆದಿರೋರ್ಗೆ ಗೊತ್ತಾಗುತ್ತೆ. ಈ ಊರುಗಳಲ್ಲಿ ಏನಾಗೋಯ್ತು ಗೊತ್ತಾ, ಹಸುಗಳೆಲ್ಲ ಕಡಿಮೆ ಆಗೋಯ್ತು, ಎಮ್ಮೆ ಕಡಿಮೆ ಆಗೋಯ್ತು, ಪ್ರಾಣಿಗಳ ಸಂಖ್ಯೆನೇ ಕಡಿಮೆ ಆಗೋಯ್ತು. ನಾವೆಲ್ಲ ಹುಡುಗರಾಗಿದ್ದಾಗ ಊರಲ್ಲಿರ್ತಕ್ಕಂಥ ಎಲ್ಲ ಹಸುಗಳಿಗೆ ಅಲಂಕಾರ ಮಾಡ್ತಿದ್ರು. ಮೇಲ್ಗಡೆ ಬಟ್ಟೆ ಅದಕ್ಕೋಸ್ಕರ ಸಪ್ರೇಟಾಗಿ ಕೊಡ್ತವ್ರು, ಕೊಂಬುಗಳಿಗೆ ಕಲರು ಕಲರ್ ಹಾಕೋರು, ಇಲ್ಲಾಂದ್ರೆ ಬಟ್ಟೆ ಕಟ್ಟೋರು, ಆಮೇಲೆ ಕುಚ್ಚುಗಳು ಇದು ಮಾಡೋರು, ಆಮೇಲೆ ಕೊನೆಯಲ್ಲಿ ಬೆಂಕಿ ಆರಿಸೋದು, ಎಲ್ಲ ಕಡೆ ಮಾಡೋರು. ಆಮೇಲೆ ಇಡೀ ನೂರಾರಲ್ಲ ಸಾವಿರಾರು ಇರ್ತಿತ್ತು ಊರುಗಳಲ್ಲಿ. ಈಗೆಲ್ಲ ಜಾನುವಾರುಗಳು ಕೂಡ ಕಡಿಮೆ ಆಯಿತು. ಮತ್ತು ಈ ಸಂದರ್ಭದಲ್ಲಿ ಕಡಲೆಕಾಯಿ ಮತ್ತು ಇದು ಯಾವುದು ಅವರೆಕಾಯಿ, ಗೆಣಸು ಹೆಚ್ಚು ಈ ಸಂದರ್ಭದಲ್ಲಿ ಬೇಯಿಸಿ ಅವರು ತಿಂತಿದ್ರು, ಬೇರೆಯವ್ರಿಗೂ ಕೊಡೋರು. ಮತ್ತು ಇದು ಮಕ್ಕಳಿಗೆ ಬೆಂಗಳೂರಲ್ಲಿ ಇರ್ತಕ್ಕಂಥ ಗೋಪೂಜೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಇಲ್ಲೇ ಹುಟ್ಟು ಬೆಳೆದವ್ರಿಗೆ, ಗ್ರಾಮಾಂತರ ಪ್ರದೇಶದಲ್ಲಿ ಯಾರು ಅವ್ರಿಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥವ್ರಿಗೆ ಇದು ಪರಿಚಯ ಇರ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಇದನ್ನ ಐದು ವರ್ಷಕ್ಕೆ ಮುಂಚೆ ಪ್ರಾರಂಭ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಕೂಡ ಬಂದು ವರ್ಷ ವರ್ಷನೂ ಭಾಗವಹಿಸ್ತೀರಾ. ಅದರಲ್ಲಿ ವಿಶೇಷವಾಗಿ ಹೆಚ್ಚು ಡಿಸಿಪ್ಲಿನ್ ಆಗಿ ನಮ್ಮ ಎಂಟನೇ ಬಡಾವಣೆ ಆರ್ ಡಬ್ಲ್ಯೂ ಅವರು ಬಹಳ ಮಾಡಿದ್ದಾರೆ. ನಿಮ್ಗೆಲ್ಲರಿಗೂ ಕೂಡ ಅಭಿನಂದನೆ.